ಕೇವಲ ಒಂದು ಪಂದ್ಯವನ್ನು ಆಡಿ ರಾತ್ರೋರಾತ್ರಿ ಸ್ಟಾರ್ ಆದರು ಸರ್ಫರಾಜ್ ಖಾನ್. IPL ಈ 3 ದೊಡ್ಡ ತಂಡಗಳು ಬಿತ್ತು ಬೆನ್ನ ಹಿಂದೆ, ನೀಡಿತು ಇಷ್ಟು ಕೋಟಿ ಆಫರ್. ಹಾಗಾದರೆ ಇದರ ಸಂಪೂರ್ಣ ಮಾಹಿತಿ ಏನು ಎಂಬುದನ್ನು ಈ ವಿಡಿಯೋದಲ್ಲಿ ತಿಳಿಸುತ್ತೇವೆ. ಆದರೆ ಅದಕ್ಕೂ ಮುನ್ನ ನೀವು ಕೂಡ ಸರ್ಫರಾಜ್ ಖಾನ್ ಅವರನ್ನು ಒಬ್ಬ ಅತ್ಯುತ್ತಮವಾದ ಬ್ಯಾಟ್ಸ್ಮನ್ ಎಂದು ಪರಿಗಣಿಸಿದರೆ ಈ ವಿಡಿಯೋವನ್ನು ತಪ್ಪದೆ ಲೈಕ್ ಮಾಡಿ ಮತ್ತು ಈ ಬಾರಿಯ IPL ನಲ್ಲಿ ನೀವು ಯಾವ ತಂಡವನ್ನು ಸಪೋರ್ಟ್ ಮಾಡಲಿದ್ದೀರಾ ಎಂದು ಕಮೆಂಟ್ ಮೂಲಕ ತಿಳಿಸಿ. ಸ್ನೇಹಿತರೆ, IPL 2024 ಇನ್ನೇನು ಶೀಘ್ರದಲ್ಲೇ ಪ್ರಾರಂಭವಾಗಲಿದೆ. ಆದರೆ ಇನ್ನೂ ಕೂಡ ಅನೇಕ ಆಟಗಾರರು ಅದ್ಭುತವಾದ ಪ್ರದರ್ಶನವನ್ನು ನೀಡಿದ ನಂತರವೂ ಕೂಡ IPL ನಲ್ಲಿ ಸೆಲೆಕ್ಟ್ ಆಗಿಲ್ಲ. ಸ್ನೇಹಿತರೆ, IPL 2024ರ ಬಗ್ಗೆ ಮಾತನಾಡುವ ಮೊದಲು ನಾವು ಈ ಸಮಯದಲ್ಲಿ ಟೀಮ್ ಇಂಡಿಯಾದಲ್ಲಿ ಬಿರುಗಾಳಿ ಎಬ್ಬಿಸಿದ ಆಟಗಾರನ ಬಗ್ಗೆ ಮಾತನಾಡುತ್ತೇವೆ. ಹೌದು ಸ್ನೇಹಿತರೆ, ಈ ಆಟಗಾರನ ಹೆಸರು Sarfaraz Khan. Sarfaraz Khan ಅವರ ಬಗ್ಗೆ ಮಾತನಾಡಿದರೆ ರೀಸೆಂಟ್ ಆಗಿ ಭಾರತ ಹಾಗೂ ಇಂಗ್ಲೆಂಡ್ ನಡುವಿನ ಮೂರನೇ ಟೆಸ್ಟ್ ಪಂದ್ಯವನ್ನು ರಾಜ್ಕೋಟ್ ನಲ್ಲಿ ಫೆಬ್ರವರಿ 15ರಂದು ಆಡಲಾಯಿತು. ಹಾಗೂ ಈ ಪಂದ್ಯವನ್ನು ಭಾರತ ತಂಡ ಇಂಗ್ಲೆಂಡ್ ವಿರುದ್ಧ 434 ರನ್ಗಳ ಬೃಹತ್ ಅಂತರದಿಂದ ಗೆದ್ದುಕೊಂಡಿತು. ಈ ಗೆಲುವು ಭಾರತ ತಂಡಕ್ಕೆ ಸ್ಪೆಷಲ್ ಆಗಿದ್ದರೆ ಅದಕ್ಕಿಂತ ಹೆಚ್ಚು ಸ್ಪೆಷಲ್ Sarfaraz Khan ಅವರಿಗೆ ಆಗಿತ್ತು. ಏಕೆಂದರೆ ಹಲವು ವರ್ಷಗಳ ನಂತರ Sarfaraz Khan ಅವರಿಗೆ ಟೀಮ್ ಇಂಡಿಯಾದಲ್ಲಿ ಅವಕಾಶ ಸಿಕ್ಕಿತು. ನಂತರ ಸಿಕ್ಕ ಅವಕಾಶವನ್ನು ದುರುಪಯೋಗ ಪಡಿಸಿಕೊಳ್ಳದೆ Sarfaraz Khan ಅವರು ಕೂಡ ಅದ್ಭುತವಾದ ಪ್ರದರ್ಶನವನ್ನು ನೀಡಿದರು. ಹೌದು ಸ್ನೇಹಿತರೆ, ಬಿರುಗಾಳಿಯ ಬ್ಯಾಟಿಂಗ್ ಅನ್ನು ಆಡಿದ Sarfaraz Khan ಅವರು ಮೂರನೇ ಟೆಸ್ಟ್ ನ ಮೊದಲ ಇನ್ನಿಂಗ್ಸ್ ನಲ್ಲಿ 62 ರನ್ಗಳ ಬಿರುಗಾಳಿಯ ಬ್ಯಾಟಿಂಗ್ ಅನ್ನು ಆಡಿ ದುರದೃಷ್ಟವಾಗಿ ರನ್ಔಟ್ ಆದರು. ನಂತರ ಎರಡನೇ ಇನ್ನಿಂಗ್ಸ್ ನಲ್ಲಿ ಸೇಡು ತೀರಿಸಿಕೊಂಡ Sarfaraz Khan ಅವರು 6 ಬೌಂಡರಿ ಹಾಗೂ 3 ಸಿಕ್ಸರ್ಗಳ ಸಹಾಯದಿಂದ 68 ರನ್ಗಳ ಅಪಾಯಕಾರಿಯಾದ ಬ್ಯಾಟಿಂಗ್ ಅನ್ನು ಆಡಿದರು. ಹಾಗೂ ಅಷ್ಟೇ ಅಲ್ಲದೆ ಕಳೆದ 2-3 ವರ್ಷಗಳಿಂದ ಅವರು ಡೊಮೆಸ್ಟಿಕ್ ಕ್ರಿಕೆಟ್ ನಲ್ಲಿ ಆಡುತ್ತಿರುವ ಅದ್ಭುತವಾದ ಬ್ಯಾಟಿಂಗ್ ಅನ್ನು ನೋಡಿದರೆ ಒಂದು ವೇಳೆ ಅವರು IPL ಗೆ ಬಂದರೆ ಬಿರುಗಾಳಿಯನ್ನೇ ಎಬ್ಬಿಸುತ್ತಾರೆ. ಆದ್ದರಿಂದ IPL ನ ಈ 3 ತಂಡಗಳು Sarfaraz Khan ಅವರಿಗೆ ತಮ್ಮ ತಂಡಕ್ಕೆ ಸೇರಿಸಿಕೊಳ್ಳಲು ಸಿದ್ಧವಾಗಿದೆ. ಆದರೆ ಯಾವ ನಿಯಮಗಳ ಅಡಿಯಲ್ಲಿ ಎಂಬ ಪ್ರಶ್ನೆ ಉಂಟಾಗುತ್ತದೆ. ಏಕೆಂದರೆ IPL 2024ರ ಆಕ್ಷನ್ ನಲ್ಲಿ Sarfaraz Khan ಅವರು ಸಂಪೂರ್ಣವಾಗಿ ಅನ್ಸೋಲ್ಡ್ ಆಗಿದ್ದರು ಮತ್ತು ಈಗ IPL 2024ರ ಟ್ರೇಡ್ ವಿಂಡೋ ಕೂಡ ಕ್ಲೋಸ್ ಆಗಿದೆ. ಇಂತಹ ಪರಿಸ್ಥಿತಿಯಲ್ಲಿ Sarfaraz Khan ಅವರ ಹತ್ತಿರ IPL 2024 ಅನ್ನು ಆಡಲು ಕೇವಲ ಒಂದು ಬಾಗಿಲು ಮಾತ್ರ ಓಪನ್ ಇದೆ. ಹೌದು ಸ್ನೇಹಿತರೆ, ಅದು ಆಟಗಾರನ ರಿಪ್ಲೇಸ್ಮೆಂಟ್ ಆಗಿ. ಇಂತಹ ಪರಿಸ್ಥಿತಿಯಲ್ಲಿ Sarfaraz Khan ಅವರು CSK ತಂಡಕ್ಕೆ ಹೋಗಬಹುದು. ಏಕೆಂದರೆ ಆ ತಂಡದಲ್ಲಿ ಸದ್ಯಕ್ಕೆ ಒಂದು ಅಥವಾ ಎರಡು ಆಟಗಾರರು ಇಂಜುರಿ ಆಗಿದ್ದಾರೆ. ಅವರ ರಿಪ್ಲೇಸ್ಮೆಂಟ್ ಆಗಿ Sarfaraz Khan ಅವರು ಆಡಬಹುದು. ಮತ್ತು CSK ತಂಡವನ್ನು ಬಿಟ್ಟರೆ RCB ಹಾಗೂ ಮುಂಬೈ ತಂಡ ಕೂಡ Sarfaraz Khan ಅವರಿಗೆ ಪಿಕ್ ಮಾಡಬಹುದು. ಏಕೆಂದರೆ ಇವರ ತಂಡದಲ್ಲೂ ಕೂಡ ಆಟಗಾರರು ಸತತವಾಗಿ ಇಂಜುರಿಯಾಗಿರುವ ಸುದ್ದಿ ಬರುತ್ತಿದೆ. ಸ್ನೇಹಿತರೆ, ನಿಮ್ಮ ಪ್ರಕಾರ ಒಂದು ವೇಳೆ Sarfaraz Khan ಅವರಿಗೆ IPL 2024ರಲ್ಲಿ ಅವಕಾಶ ಸಿಕ್ಕರೆ ಅವರು IPL ನ ಯಾವ ತಂಡಕ್ಕಾಗಿ ಆಡಬೇಕೆಂದು ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ.